ನಮ್ಮ ಗಣೇಶ್ ಅವರು ಎಲ್ಲ ಸಿನಿಮಾದಲ್ಲೂ ಎರಡೆರಡು ಹೀರೋಯಿನ್ನು ಮೂರು ಮೂರು ಈ ಸಿನಿಮಾದಲ್ಲಿ ಓಪನಿಂಗಲ್ಲಿ ಎಂಟೆಂಟು ಏನು ಪ್ರಯೋಜನ ಇಲ್ಲ ಹೆಸರು ಮಾತ್ರ ಕೃಷ್ಣ ಆದರೆ ಇವತ್ತಿಗೂ ಗಣೇಶ್ ಅನ್ನೋ ಹೆಸರು ಹಂಗೆ ಉಳಿಸ್ಕೊಂಡ ಅಲ್ವಾ ಅವರು ಮನೆಯವ್ರಿಗೆ ಮಾತ್ರ ಗಂಡ ಸಿನಿಮಾದಲ್ಲಿ ಏನೂ ಪ್ರಯೋಜನ ಇಲ್ಲ ಎಲ್ಲ ಸೀನಲ್ಲೂ ನಾನು ಸಿನಿಮಾದಲ್ಲಿ ಹೇಳ್ತಾನೆ ಪ್ರತಿ ಸೀನಲ್ಲಿ ಒಂದು ಡೈಲಾಗ್ ಇದೆ ಗುರು ನೋಡಮ್ಮ ಎಂಟು ಜನ ಕೊಟ್ಟಿದ್ದೀವಿ ಇಬ್ಬರು ಸುಂದರವಾಗಿಯದ ಹೀರೋಯಿನ್ ಕೊಟ್ಟಿದ್ದೀವಿ ಚಚ್ಚಿ ಕೊಚ್ಚಿ ಕೆಡವಮ್ಮ ಅಂತ ಹೇಳ್ತಾ ಇರ್ತೀನಿ ನಾನು ಇವರೆಲ್ಲ ಸಿನಿಮಾ ನಮ್ಮನ್ನು ಚಚ್ಚಿ ಕೆಡಿಕೊಂಡು ನಮ್ಮನ್ನು ಒಚ್ ಕೊಚ್ತಾ ಇರ್ತಾರೆ ನನ್ನ ಗಿರಿನ ಬಿಟ್ಟು ಅವ್ರು ಬೇರೆದಕ್ಕೆ ಆ ಥರ ಹೋಗಲ್ಲ ಸಿನಿಮಾದಲ್ಲಿ ಮಾತ್ರ ಅವರು ಪ್ರಣಯ ಹೀರೋ ಅಲ್ವಾ ಗಣೇಶನ ಹಂಗಾಗಿ ಇದರಲ್ಲಿ ಪ್ರಣಯಕ್ಕೆ ಸರಿಯಾಗಿರೋರು ನಮ್ಮ ಡೈರೆಕ್ಟ್ರೆ ಅವ್ರಿಗೆ ಹೇಳಿದ್ರೆ ಈ ಮಾತು ಒಪ್ಕೋಬೋದು ಸರಿಯಾದ ಟೈಟ್ಲ್ ಹುಡುಕಿದ್ದಾರೆ ಸರ್ ನಿಮಗೆ ಸೂಪರ್ ಟೈಟ್ಲು ಸಖತ್ ಹುಡ್ಕೋರು ಅವರು ಇದು ಕ್ಯಾರೆಕ್ಟ್ರಿಗೆ ಅವರು ಕೃಷ್ಣನೇ ಒರಿಜಿನಲ್ ಆಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು ಆ ಕಾರ್ಟೂನ್ ಡ್ಯಾನ್ಸ್ ಈ ಸಿನಿಮಾ ನಿಜ ಹೇಳಬೇಕು ಅಂದರೆ ಒಂದು ದೊಡ್ಡ ಬಜೆಟಲ್ಲಿ ಆಗಿರೋಂಥ ಒಂದು ಒಳ್ಳೆಯ ಸಿನಿಮಾ ನಮ್ಮ ರಾಜ್ ಅವರು ಬೇರೆ ಜಾನರ್ ಸಿನಿಮಾಗಳು ಮಾಡಿ ಮಾಡಿದ್ದಾರೆ ಇಲ್ಲಿವರೆಗೂ ಈ ಥರದ ಸಿನಿಮಾ ಕೈ ತೊಗೊಂಡಿರಲಿಲ್ಲ ಇದು ಅವರು ತುಂಬಾ ಚಾಲೆಂಜಿಂಗಾಗಿ ತಗೊಂಡು ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಪ್ರಶಾಂತ್ ನಿರ್ಮಾಪಕರು ಕೇಳಿದ್ದು ಎಷ್ಟು ಜನ ಇದ್ದೀವಿ ಅಂದರೆ ಒಂಥರ ಇದು ಏ ನಮ್ಮ ಮಹೇಶ್ ಬಾಬು ಈ ಎನ್ ಟಿ ಆರ್ ಅವ್ರ ಸಿನಿಮಾದಲ್ಲೆಲ್ಲೋ ತುಂಬ ಎವ್ವಿ ಇರ್ತಾರೆ ನೋಡಿ ಆರ್ಟಿಸ್ಟ್ಗಳು ಎಲ್ಲ ದೊಡ್ಡ ದೊಡ್ಡವರು ಈಗ ಕಲಿಕೆ ಸಿನಿಮಾ ನೋಡಿದ್ರೆ ಬರೀ ಕಲಾವಿದರು ತುಂಬಿರ್ತಾರೆ ಆ ಥರ ಕೃಷ್ಣಂಪಣಿಯ ಸಖಿಯಲ್ಲಿ ಕೂಡ ಸುಮಾರು ಜನ ಕಲಾವಿದರು ನಮ್ಮನ್ನೆಲ್ಲ ಸೇರಿ ತುಂಬಿ ಅಲ್ಲ ಸರ್ ತುಂಬ ಒಳ್ಳೆಯ ಒಂದು ಲವ್ ಸ್ಟೋರಿ ಅನ್ನೋದಕ್ಕಿಂತ ಇದು ಬೇರೆ ಥರ ಸ್ಕ್ರೀನ್ ಪ್ಲೇ ಮಾಡಿರೋಂಥ ಒಂದು ಅದ್ಭುತವಾದ ಸಿನಿಮಾ ಎರಡು ಹಾಡು ಕೇಳಿದ ತಕ್ಷಣವೇ ಗೊತ್ತಾಗುತ್ತೆ ಈ ಹಾಡುಗಳು ಅದ್ಭುತವಾಗಿ ಮ್ಯಾಜಿಕಲ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಸೂಪರಾಗಿ ಮಾಡಿದ್ದಾರೆ ಸಾಂಗು ಮೊದಲು ನಿಮ್ಮ ಡ್ಯಾನ್ಸ್ ಕೂಡ ಸಕ್ಕದಾಗಿತ್ತು ಮಾಳವಿಕಾ ಅವರೇ ನಮಸ್ಕಾರ ಬೊಗಸೆ ಗಣ್ಣಿನ ನಮ್ಮ ಮಾಳವಿಕಾ ಅವರು ಸೂಪರ್ ಆರ್ಟಿಸ್ಟ್ ಅವರು ಅವರು ಎಷ್ಟು ಡೆಡಿಕೇಟೆಡಾಗಿ ಸಿನಿಮಾದಲ್ಲಿ ನಮ್ಮ ಸ್ಪಾಟಲ್ಲಿ ಕೂಡ ಏನು ಕ್ಯಾರೆಕ್ಟ್ರು ಎತ್ತ ಏನು ಡೈಲಾಗ್ ಹೇಳಬೇಕು ಪ್ರತಿಯೊಂದು ಕೂಡ ಕೇಳಿ ಅವರು ಆ್ಯಕ್ಟ್ ಮಾಡ್ತಾಯಿದ್ರು ಜೊತೆಗೆ ನಮ್ಮನ್ನೆಲ್ಲ ಕೆಡಿಕೊಳ್ಳೋಕೆ ನೀರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ನಮ್ಮ ರಂಗಾಯ್ರು ಆಗಿ ನೀರಲ್ಲಿ ಬಿದ್ದು ಎದ್ದು ಅನ್ನ ಹೊಟ್ಟೆ ಉಣ್ಣ ಆಗೋ ಅಂತ ನಗು ಈ ಸಿನಿಮಾದಲ್ಲಿ ನನ್ನದು ರಂಗಾಯಣ ಸಾಧನೆ ಸಕ್ಕದಾಗಿದೆ ಸಕ್ಕದ ಮಾಡಿದ್ದಾರೆ ಗಿರಿ ಸೀನಾಸ್ ಸಾರು ಎಲ್ಲ ದೊಡ್ಡ ದೊಡ್ಡ ರಾಮಕೃಷ್ಣ ಅವರು ನಮ್ಮ ಇವ್ರದ್ದು ಡ್ಯಾನ್ಸ್ ನೋಡೋಕೆ ಬರಬೇಕು ಅನ್ಸುತ್ತೆ ಶಶಿಕುಮಾರ್ ಅವ್ರದ್ದು ಫುಲ್ ಎದಿ ಡ್ಯಾನ್ಸ್ ಅವರು ಕೊಚ್ಚಿ ಅವ್ರು ಕೆಡುತ್ತಾ ಇದ್ರು ఆచే హీరో పక్క సైడ్ హక్బట్ అవును ఫుల్ కాలే ఆడిసి ఆ ర్